Karnataka ಸರ್ಕಾರದ ಕಾರ್ಮಿಕ ಇಲಾಖೆಯ ವತಿಯಿಂದ ಬಹಳಷ್ಟು ಕಾರ್ಮಿಕರಿಗೆ, ಸಂಘಟಿತ ಆಗಿರ್ಬೋದು, ಅಸಂಘಟಿತ ಆಗಿರ್ಬೋದು, ಕಟ್ಟಡ ಕಾರ್ಮಿಕರು, ಬೇರೆ ಬೇರೆ ಕಾರ್ಮಿಕರಿಗೆ ಬಹಳಷ್ಟು ಸೌಲಭ್ಯಗಳನ್ನು ಈಗಾಗಲೇ ಬಹುತೇಕ ಜನರಿಗೆ ಕೊಟ್ಟಿದ್ದಾರೆ. ಕೆಲವಷ್ಟು ಫಲಾನುಭವಿಗಳಿದ್ದಾರೆ. ಹಾಗಾಗಿ ಇಲ್ಲಿ ಕೂಡ ಮುಧೋಳ ನಗರದಲ್ಲಿ ಕೂಡ ಹಲವಾರು ಕಾರ್ಮಿಕರು ಇದ್ದಾರೆ. ಅವರು ಕೆಲವರು ಅದರ ಲಾಭವನ್ನು ಪಡ್ಕೊಂಡಿದ್ದಾರೆ, ಕೆಲವರು ಪಡ್ಕೊಂಡಿಲ್ಲ. ಹಾಗಾಗಿ ಇಲ್ಲಿ ಕೂಡ ನಮ್ಮ ಜೊತೆ ಓರ್ವ ಕಾರ್ಮಿಕರಿದ್ದಾರೆ, ಕಟ್ಟಡ ಕೆಲಸವನ್ನ ಮಾಡುವಂಥವ್ರು. ಅವ್ರಿಗೆ ಯಾವ ರೀತಿಯಾದಂತಹ ಇದರ ಫಲಾನುಭವಿಗಳಾಗಿದ್ದಾರೆ ಅಂತೇಳಿ ಕೇಳೋಣ. ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡತ್ತೀರಿ?
ನಾವು ಭಾಳ ವರ್ಷ ಆತು ರೀ.
ಎಷ್ಟು ಅಂದಾಜು?
ಒಂದು ಐವತ್ತು ವರ್ಷ
ಅಂದಾಜು ಐವತ್ತು ವರ್ಷ ಆತು,
ಐವತ್ತು
ಆತು ರೀ.
ಅರವತ್ತು ವರ್ಷ ಆತು ರೀ.
ವರ್ಷದಿಂದ ಇದನ್ನೇ ಕೆಲಸ ಮಾಡತ್ತೀರಿ.
ಹ್ಞೂ ರೀ.
ಈಗ ನೀವು ಒಂದೇ ಕಡೆ ಮಾಡ್ತೀರೋ ಅಥವಾ ಬೇರೆ ಬೇರೆ?
ಆತನ ಮಾಡಿ
ಎಲ್ಲ ಬೇರೆ ಬೇರೆ, ಯಾರು ಹಚ್ತಾರೆ ಅಲ್ಲೇ ಹೋಗುದು ರೀ.
ಈಗ ನಿಮ್ಗೆ ಸರ್ಕಾರದಿಂದ ಏನಾರ ಸೌಲಭ್ಯಗಳು ಸಿಕ್ಕಾವನ್?
ಏನೂ ಸಿಕ್ಕಿಲ್ಲ ರೀ ನಮಗೆ.
ಏನಿಲ್ಲ.
ಮಗ್ಳಿಗೆ ಒಬ್ಬಾಕಿ ಮಾಡಿಕೊಟ್ಟಾದ್ರಿ, ಅದ್ರದ್ದು ಒಂದಿಷ್ಟು ಕೊಟ್ಟಾರ.
ಹ್ಞೂ, ಮಗಳಿಗೆ ಅದು ಒಂದೇ ಬಂದಿತ್ತು ನೋಡಿರಿ ಐವತ್ತು.
ಯಾ ಐವತ್ತು ಸಾವಿರ ಯಾವ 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 ಯಾರು ಕೊಟ್ಟಿದ್ದು, ಯಾರ ಇಲಾಖೆಯಿಂದ ಅಂತ ಏನಾರು ಗೊತ್ತೈತೆ
ಹಾಂ, ಅದು ನಮ್ಮ ಹುಡುಗ್ರಿಗೆ ಗೊತ್ತು ರೀ ಅದು ಎಲ್ಲೈತಿ.
ಅವ್ರಿಗೆ ಗೊತ್ತ್ರಿ.
ಹ್ಞೂ ರೀ.
ಈಗ ನೀವು ಕಾರ್ಮಿಕ ಇಲಾಖೆಯಿಂದ ಏನಾದ್ರೂ ಕಾರ್ಡು ಅಥವಾ ನೋಂದಣಿ ಮಾಡ್ಕೊಂಡಾರೆ?
ಇಲ್ಲ ರೀ, ಇಲ್ಲ.
ಏನೂ ಮಾಡಿಲ್ಲ. ಈಗ ಕಾರ್ಮಿಕ ಇಲಾಖೆ ಕಾರ್ಡ್ ಐತೇನ್ರಿ ನಿಮ್ಮ ಕಡೆ?
ಹಾಂ, ಆಯ್ತು ರೀ.
ಐತಲ್ರಿ, ಕಾರ್ಮಿಕ ಇಲಾಖೆ ಕಾರ್ಡ್ ಐತಿ.
ಹಾಂ ಹಾಂ, ಆಯ್ತು ರೀ, ಆಯ್ತು.
ಅದರಿಂದ ಅದರಿಂದ ಏನಾರು ಸಿಕ್ಕತ್ತೆ ನಿಮ್ಗೆ?
ಏನೂ ಸಿಕ್ಕಿಲ್ಲ ರೀ. ನನ್ನ ಮಗಳದ್ದು ಮದ್ವೆಯಿಂದ ಅಷ್ಟು ಬಂದಿತ್ತು ನೋಡಿರಿ ಅದು ಐವತ್ತು ಸಾವಿರ.
ಸಿಕ್ಕಿಲ್ಲ. ಈಗ ನೀವು ಕಾರ್ಮಿಕ ಕಾರ್ಡನ್ನ ಪ್ರ ಯಾವಾಗ ಯಾವಾಗ ಅದನ್ನ ರಿನ್ಯೂವಲ್ ಮಾಡ್ತೀರಿ?
ನಾವು ಮೂರು ವರ್ಷಕ್ಕೊಮ್ಮೆ ಮಾಡಿಸ್ತೀವಿ ರೀ.
ಮೂರು ವರ್ಷಕ್ಕೊಮ್ಮೆ. ಪ್ರಸ್ತುತವಾಗಿ ಸಂತೋಷ್ ಲಾಡ್ ಸಚಿವರದಾರ. ಅವ್ರ ಕಡೆಯಿಂದ ಏನಂತಂದ್ರೆ ಈ ಪ್ರತಿಯೊಬ್ಬರಿಗೂ ಯಾರೆಲ್ಲ ದುಡಿಮೆ ಮಾಡ್ತಾರ ಕಟ್ಟಡ ಕಾರ್ಮಿಕರು, ಅವ್ರಿಗೆಲ್ಲ ಏನಂದ್ರೆ ಬಹಳಷ್ಟು ಸಂಘಟನೆಗಳ ಕ- ಏನಂದ್ರೆ ಈ ಕಾರ್ಮಿಕ ಇಲಾಖೆಯ ವತಿಯಿಂದ ಕಾರ್ಡ್ಗಳನ್ನ ಅವನ್ನೆಲ್ಲ ಮಾಡ್ತಾರೆ. ಕೆಲವೊಂದಿಷ್ಟು ಏನಂತಂದ್ರೆ ಆ, ಮಕ್ಕಳಿಗೆ ಶಿಕ್ಷಣವನ್ನ ಕಲಿಯುವಂಥದ್ದೆಲ್ಲ ಮಾಡ್ತಾರೆ. ಅಂಥವುಗಳನ್ನ ಕೆಲವೊಂದಿಷ್ಟು ಸೌಲಭ್ಯ ಪಡೆಯುವಂಥದ್ದು ಇದು ಯೋಜನೆಗಳನ್ನ ಹಮ್ಮಿಕೊಂಡಿದ್ದಾರೆ. ಅದಕ್ಕೋಸ್ಕರ ಏನು ಮಾಡ್ರಿ ಅಂತಂದ್ರೆ ನೀವು ಸಂಬಂಧಪಟ್ಟಂತ ಕಾರ್ಮಿಕ ಇಲಾಖೆಯ ಕಚೇರಿಗೆ ಹೋಗಿ ಇಂಥವೆಲ್ಲ ಮಾಹಿತಿ ನೀವು ಪಡ್ಕೋಬಹುದು. ಏನಾದ್ರೂ ಸೌಲಭ್ಯಗಳು ನಿಮ್ಗೆ ಸಿಗ್ತಾವ.
ನಾವು ಮಾಡಾಕತ್ತಿ ಒಂದು ಮೂವತ್ತು ನಲ್ವತ್ತು ವರ್ಷ ಆತು ರೀ. ಇದನ್ನು ಮಾಡ್ತೀವಿ ರೀ. ಏನು ಸಾಲಿ ಕಲ್ತಿಲ್ಲ, ಏನಿಲ್ಲ ರೀ. ಇದು ಕೂಲಿ ಕೆಲಸನ ಮಾಡ್ತೀವಿ ಸರ್.
ಬೇರೆ ಏನಾರು ಯೋಜನೆಗಳು ಸರ್ಕಾರದಿಂದ?
ಏನು ಕ ಏನೂ ಆಗಿಲ್ಲ ರೀ ನಮಗೆ ಅದ್ರ ಮ್ಯಾಲೆ.
ಅಲ್ಲಿ ಈಗ ಆಸ್ಪತ್ರೆಗೆ ಹೋದ್ರೆ ನಿಮ್ಗೆ ಏನಾರು ಸೌಲಭ್ಯಗಳು ಬಂದಾವ?
ಏನೂ ಇಲ್ಲ ರೀ.
ಅದ್ರ ಮ್ಯಾಲೆ ಏನು.
ಕಾರ್ಮಿಕ ಇಲಾಖೆ ಕಾರ್ಡ್ ಐತ್ರಿ ನಿಮ್ ಕಡೆ?
ಆಯ್ತು ರೀ, ಆಯ್ತು ರೀ.
ಐತ್ರಿ. ಹ್ಮ್. ಈಗ ಮಕ್ಕಳು ನೀವು ಎಷ್ಟು ಮಂದಿ ಅದಾರ?
ನನಗೆ ಮೂರು ಮಂದಿ ರೀ ಹೆಣ್ಮಕ್ಳು.
ಆ ಮಕ್ಳಿಗೆ ಏನಾರು ಸಾಲಿಗೆ ಏನಾರು ಸೌಲಭ್ಯಗಳು ಸಿಗ್ತಾವ ಸರ್ಕಾರದಿಂದ?
ಏನೂ ಇಲ್ಲ ರೀ.
ಏನು?
ಹೆಣ್ಮಕ್ಳು ರೀ ಅವ್ರು ಮೂರು ಮಂದಿ, ಇಬ್ರು ಗಂಡು ಮಕ್ಳು ರೀ.
ಹಾಂ ಹಾಂ
ಸಾಲಿ ಕಲಿಯಾಕತ್ತಾರ ರೀ. ನಾ ಏನೂ ಇಲ್ಲ ರೀ, ಅವ್ರಿಗೇನು ಬಂದಿಲ್ಲ ರೀ.
ಅವ್ರಿಗೆ ಯಾವ ಯೋಜನೆಗಳು, ಸ್ಕಾಲರ್ಶಿಪ್ ಏನಾರು ಬರ್ತಾವ ಬೇರೆ?
ಏನೂ ಮಾಡಿಲ್ಲ ರೀ.
ಏನು ಮಾಡಿಲ್ಲ. ಎಸ್, ಏನಂತ ಹೇಳಿದ್ರೆ ಕಾರ್ಮಿಕ ಇಲಾಖೆಯ ವತಿಯಿಂದ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರ ಸಾರಥ್ಯದಲ್ಲಿ ಕಾರ್ಮಿಕರಿಗೆ ಆದಷ್ಟು ಸೌಲಭ್ಯಗಳನ್ನ ಕಲ್ಪಿಸಬೇಕು ಅಂತ ಹೇಳಿ ಕರ್ನಾಟಕ ಸರ್ಕಾರದ ವತಿಯಿಂದ ಬಹಳಷ್ಟು ಯೋಜನೆಗಳನ್ನ ಆ, ಕಾರ್ಮಿಕ ಇಲಾಖೆಯ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ನಿಮಗೆ ಸಂಬಂಧಪಟ್ಟಂತಹ ಹತ್ತಿರದ ಕಂಪ್ಯೂಟರ್ ಸೆಂಟರ್ಗಳಾಗಿರ್ಬೋದು ಅಥವಾ ಕಾರ್ಮಿಕ ಇಲಾಖೆಯ ಕಚೇರಿಗಳಿಗಾಗಿರ್ಬೋದು ಭೇಟಿಯನ್ನ ನೀಡಿ ಅಲ್ಲಿ ನಿಮಗೆ ಕಾರ್ಮಿಕ ಉದ್ಯೋಗ ನೋಂದಣಿಯ ಕಾರ್ಡ್ಗಳನ್ನು ಕೂಡ ಮಾಡಿಕೊಡ್ತಾರೆ. ಅದರಿಂದ ನೀವು ಬಹಳಷ್ಟು ಸೌಲಭ್ಯಗಳನ್ನ ಪಡ್ಕೋಬಹುದು. ಏನಂತ ಹೇಳಿದ್ರೆ ನಾಳೆ ನಿಮ್ಮ ಮುಂದಿನ ಮಕ್ಕಳ ಆ, ಮುಂದಿನ ವಿದ್ಯಾಭ್ಯಾಸಕ್ಕಾಗಿರ್ಬೋದು ಅಥವಾ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಅಥವಾ ಚಿಕಿತ್ಸೆಗೆ ಸಂಬಂಧಪಟ್ಟಂತೆ ಕೂಡ ಇದರಲ್ಲಿ ಕಾರ್ಮಿಕ ಇಲಾಖೆಯ ಕಾರ್ಡ್ನಲ್ಲಿ ಸೌಲಭ್ಯಗಳನ್ನು ನೀವು ಪಡ್ಕೊಳ್ಬೋದು. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Mahantesh Hiremath, Run T V News, Mudhol.
Victory Digital Recording Studio Mudhol. ಉತ್ತರ ಕರ್ನಾಟಕದಲ್ಲಿಯೇ ವಿಭಿನ್ನ ಪ್ರಯತ್ನದೊಂದಿಗೆ ಬೆಸ್ಟ್ ಕ್ವಾಲಿಟಿಯ ರೆಕಾರ್ಡಿಂಗ್ ಸ್ಟುಡಿಯೋ ಇದೀಗ ಮುಧೋಳ ನಗರದಲ್ಲಿ ಆರಂಭವಾಗಿದೆ. ನಮ್ಮಲ್ಲಿ ಕರೋಕೆ ಸಾಂಗ್ ರೆಕಾರ್ಡಿಂಗ್ ಮತ್ತು ಲೈವ್ ರೆಕಾರ್ಡಿಂಗ್ ಹಾಗೂ ಡಿಜೆ ಸಾಂಗ್ ರೆಕಾರ್ಡಿಂಗ್ ಸೌಲಭ್ಯವಿದೆ. ಅಲ್ಲದೆ ಶುಭ ಸಮಾರಂಭಗಳಿಗೆ ಲೈವ್ ಆರ್ಕೆಸ್ಟ್ರಾ ಕೂಡ ಲಭ್ಯವಿದೆ. ಮಧುರ ಸುಮಧುರ ಸಂಗೀತದ ಕ್ಷಣ ನಿಮ್ಮದಾಗಿಸಿಕೊಳ್ಳೋಕೆ ಇಂದೇ ಸಂಪರ್ಕಿಸಿ Victory Digital Recording Studio, Ranna Circle ಹತ್ತಿರ, ರನ್ ಟಿವಿ ಆಫೀಸ್ ಕೆಳಗಡೆ, ಪುಂಡೆ building, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.